ಸೊ ಗೈಸ್, ಫೈನಲ್ ಆಗಿ ಬಂದ್ಬಿಟ್ಟಿದ್ದೀವಿ ವಡ್ಡಿ.
ಕರ್ನಾಟಕದ ಮೂಲೆ ಮೂಲೆಗೆ ಹೋಗಿ ಇಡೀ ಕರ್ನಾಟಕ ತೋರಿಸ್ತೀನಿ ಗುರು.
ಹಲೋ, ನಮಸ್ಕಾರ ಸ್ನೇಹಿತರು, ಇವತ್ತಿನ ಬ್ಲಾಗ್ ವಿಡಿಯೋಗೆ ಸ್ವಾಗತ. ಇವತ್ತು ಒಂದು ಟ್ರಿಪ್ಪಿಗೆ ಹೋಗ್ತಾ ಇದ್ದೀವಿ. ಯಾಣ ಹತ್ರ ಇರುವಂತ ಒಂದು ವಡ್ಡಿ ಫಾಲ್ಸ್ ಅಂತ ಒಂದು ಫಾಲ್ಸ್ ಇದೆ, ಅಲ್ಲಿ ಹೋಗ್ತಾ ಇದ್ದೀವಿ. ಇಷ್ಟೋ ತನಕ ಗುರು ಮ್ಯಾಪಲ್ಲಿ ಸರ್ಚ್ ಹೊಡೆದು ಹೊಡೆದು ಯಾವ ಫಾಲ್ಸಿಗೆ ಹೋಗೋಣ, ಯಾವ ಪ್ಲೇಸಿಗೆ ಹೋಗೋಣ ಅಂತ ಸರ್ಚ್ ಹೊಡೆದು ಹೊಡೆದು ವಡ್ಡಿ ಫಾಲ್ಸ್ ಅಂತ ಒಂದಿದೆ. ಸೊ ನೋಡೋಣ ಅಲ್ಲಿ ಹೋಗ್ಬಿಟ್ಟು. ರೆಡಿನಾ?
ಇಲ್ಲ ಪೆಂಗ್ ನನ್ನ ಮಗ ಅಂದ್ಮೇಲೆ ಇವಳು ಹೇಳ್ದಂಗೆ ಫಾಲೋ ಮಾಡ್ಬೇಕು.
ರೆಡಿನಾ? ರೆಡಿ, ಜೈ. ಸೊ ನೋಡೋಣ ಇವಾಗ ಹೋಗಿ. ನಾನು ಮತ್ತೆ ಅಶೋಕ ಹೋಗ್ತಾ ಇದ್ದೀವಿ. ಸೊ ಏನೆಲ್ಲ ಆಗುತ್ತೆ, ಮಳೆ ಬೇರೆ ಇವಾಗ ಮಳೆ ಸ್ವಲ್ಪ ಕಡಿಮೆ ಆಗಿದೆ ಆಯ್ತಾ. ಒಂದು 2-3 ದಿನ, ಒಂದು ವಾರ ಆಯ್ತು, ಸ್ವಲ್ಪ ಕಡಿಮೆ ಇದೆ. ಆದ್ರೆ ಅಲ್ಲಿ ಅಲಾವ್ ಮಾಡ್ತಾ ಇಲ್ಲ ಅಂತ ನೋಡೋಣ, ಹೋಗ್ಬಿಟ್ಟೆ ಗೊತ್ತಾಗುತ್ತೆ ನಮ್ಗೆ, ಇಲ್ಲಿಂದ ಗೊತ್ತಾಗಲ್ಲ. ಸೊ ಗೈಸ್ ಹೋಗೋಣ, ಸಿಗೋಣ ಮುಂದೆ, ನೋಡ್ತಾ ಇರ್ರಿ ವಿಡಿಯೋ. ಗುಡ್ಡ ಕುಸಿತ ಆಗಿ. ಸೊ ಗೈಸ್, ಯಾಣ ಹತ್ರ ಬಂದಿದ್ದೀವಿ, ನೋಡ್ಬಹುದು. ಇಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ, ಇಲ್ಲಿ ನೋಡಿದ್ರೆ ಗೊತ್ತಾಗಲ್ಲ. ಯಾಕಂದ್ರೆ ಇದು ಗಾಳಿ ಮಳೆಗೆ ಉಲ್ಟಾ ಆಗ್ಬಿಟ್ಟಿದೆ ಗುರು,
ಹೆಂಗೆ ಏನು ಅಂತ ಅದ್ ಗೊತ್ತಿಲ್ಲ ಕಣ. ನಮ್ ತಾಯಿ ಸತ್ತೋಗುವೆ, ನಾನಿನ್ನು ಚಿಕ್ಕ ಹುಡುಗ.
ಅಲ್ಲಾಡ್ತಾ ಐತೆ. ಸೊ ಅದಕ್ಕೆ ನಾವು ಕನ್ಫ್ಯೂಷನ್ ಅಲ್ಲಿ ಇಲ್ಲಿ ನಿಂತ್ಕೊಂಡು ನೋಡ್ತಾ ಇದ್ದಿದ್ರು. ಇದು ಉಲ್ಟಾ ಆಗಿದೆ, ಇದು ಕರೆಕ್ಟ್ ಇದೆ. ಸೊ ಇವಾಗ ನಾವು ವಡ್ಡಿ ಫಾಲ್ಸಿಗೆ ಬಂದಿದ್ದೇವೆ. ಇಲ್ಲೇ ಎಂಡ್ ಆಗಿದೆ, ಏನಂತ ಬೋರ್ಡ್ ಏನಿಲ್ಲ, ಯಾಣ ಲಾಸ್ಟ್ ಅಂತ ಇದೆ. ವಡ್ಡಿ ಫಾಲ್ಸಿಗೆ ಹೋಗೋ ದಾರಿ ಎಲ್ಲಂತ ಗೊತ್ತಿಲ್ಲ ಗುರು. ಈ ಕಡೆ ಹೋಗ್ಬೇಕಾ ಈ ಕಡೆ ಹೋಗ್ಬೇಕಾ ಅಂತ ಗೊತ್ತಿಲ್ಲ. ಯಾಣ ಇಲ್ಲಿಂದ 4 ಕಿಲೋಮೀಟರ್ ಇದೆ, ಓಕೆನಾ. ಈ ಕಡೆ ಯಾವ ಪ್ಲೇಸ್, ಈ ಕಡೆ ಗೊತ್ತಿಲ್ಲ. ಸೊ
ಕನ್ಫ್ಯೂಷನ್ ಜಾಸ್ತಿ ಆಯ್ತಲ್ಲ, ನಾನೇ ಕನ್ಫ್ಯೂಸ್ ಆಗ್ತೀನಿ.
ನಮಗೆ ವಡ್ಡಿ ಇಲ್ಲ ಇವಾಗ. ಈ ಕಡೆ ಹೋಗಿ ನೋಡ್ಬೇಕಾ, ಈ ಕಡೆ ಹೋಗಿ ನೋಡ್ಬೇಕಾ? ಸೊ ಗೈಸ್, ಫೈನಲ್ ಆಗಿ ಬಂದ್ಬಿಟ್ಟಿದ್ದೀವಿ Vaddi Falls. ಸಾರಿ ಗೈಸ್, ವಡ್ಡಿ ಫಾಲ್ಸ್ಗೆ ಎಂಟ್ರಿ ಇಲ್ಲ ಅಂತಂದ್ರು. ಸೊ ಅದಕ್ಕೆ ಇವಾಗ ಬೇರೆ ಕಡೆ ನೋಡೋಣ ಅಂತ ಹೋಗ್ತಾ ಇರ್ಬೇಕಾದ್ರೆ ನಮಗೆ ಇಲ್ಲೊಂದು ಫಾಲ್ಸ್ ಸಿಕ್ಕಿದೆ ರೋಡ್ ಸೈಡಿಗೆ. ನೋಡ್ಬೋದು, ಸಖತ್ತಾಗಿ ನೀರು ಬೀಳ್ತಾ ಇದೆ. ಸೂಪರ್ ಗುರು, ಹೇಗಿದೆ ಗೊತ್ತಾ?
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕು?
ಬೆಂಕಿ ಹೋಗ್ತಾವನೆ, ಏಕೆ ಹೋಗ್ತಾವನೆ ಅಶೋಕ. ಸೂಪರ್ ಇದೆ ಗುರು ಇಲ್ಲಿ.
ಚಿಟ್ಟಪಟ್ಟ ಮಳೆಯಲ್ಲಿ ಒಳ್ಳೆ ಸೂಪರ್ ಪ್ಲೇಸ್ ಗುರು. ನಿಮ್ಗೆ ಯಾಣ ಹೋಗ್ಬೇಕಾದ್ರೆ ಈ ಫಾಲ್ಸ್ ಸಿಗುತ್ತೆ. ಸಣ್ಣದೊಂದು ಫಾಲ್ಸ್ ಇದು. ಮೇಲಿಂದ ಗುಡ್ಡ ತುದಿಯಿಂದ ನೀರು ಉಕ್ಕಿ ಬರ್ತಾ ಇದೆ. ಸೂಪರ್. ಅದು ಕೂಡ ಜರಿ ನೀರು ಗುರು. ನನಗೇನಾಗಿದೆ ಅಂದ್ರೆ ಬ್ಯಾಟ್ರಿ ಡಮಾರ್ ಆಗಿದೆ. ಸೊ ಬ್ಯಾಟ್ರಿ ಚೇಂಜ್ ಮಾಡೋಣ ಅಂದ್ರೆ ಮಳೆ, ಸಿಕ್ಕಾಪಟ್ಟೆ ಮಳೆ. ಸೊ ನೀರು ಹೋಗ್ಬಿಡುತ್ತೆ ಒಳಗೆ. ಇದು ಈ ಕೇಸ್ ಆನ್ ಮಾಡಿದ್ರೆ ಇದ್ರೊಳಗೆ ನೀರು ಹೊಕ್ಕಿ ಎಲ್ಲ ವೈಟ್ ಆಗಿ ಹೋಗುತ್ತೆ ಕ್ಯಾಮ್ರಾ. ಅದಕ್ಕೆ ರೈಡಿಂಗ್ ವಿಡಿಯೋ ಜಾಸ್ತಿ ಬರ್ಲಿಲ್ಲ. ಅಯ್ಯಪ್ಪ, ನಾನು ಇಲ್ಲಿ ಹೋಗೋಣ ಅಂತ ಕುತ್ಕೊಂಡಿದ್ದೀನಿ ಇಲ್ಲಿ. ಮಳೆ ಅಂತೀರಾ? ಓ, ಕಾಣ್ತಾ ಇಲ್ಲ ಗುರು. ಸ್ಟೆಪ್ ಸ್ಟೆಪ್ ಆಗಿ ಬರ್ತಾ ಇದೆ ಗುರು ಇಲ್ಲಿ. ಯಾಣ ಹತ್ರ ಇದೆ ಗುರು ಈ ಫಾಲ್ಸು. ಒಂದ್ ಹೆಸರಿಡೆ ಈ ಫಾಲ್ಸಿಗೆ ಕನೆಕ್ಟ್ ಆಗಿರುವಂತ. ಸೂಪರ್ ಇದೆ ಗುರು ಇದು ಮಾತ್ರ, ಬೆಂಕಿ. Super. Guys, Vaddi Falls entry ಇಲ್ಲ ಅಂತ ಹೇಳ್ತಾವ್ರೆ. ಸೊ ಏನ್ ಮಾಡ್ಬೇಕಂತ ಗೊತ್ತಾಗ್ತಿಲ್ಲ. ಇನ್ನೊಂದ್ ಫಾಲ್ಸ್ ಇದೆ, ಅಲ್ಲಿ ಹೋಗಿ ನೋಡೋಣ. ಅಲ್ಲಿ ಏನಾಗುತ್ತೆ ಅಂತ ಗೊತ್ತಿಲ್ಲ ಸ್ನೇಹಿತರೆ. ಸೊ ಇವಾಗ ಮಳೆ ಮಳೆ ನಾನ್ ಸ್ಟಾಪ್ ಮಳೆ ಇದೆ. ಹೋಗೋಣ, ಹೋಗಿ ನೋಡೋಣ ಏನಾಗುತ್ತೆ ಅಂತ. ಸೊ ಗಾಯ್ಸ್, ಫೈನಲ್ ಆಗಿ ಇಲ್ಲಿ ಬಂದ್ಬಿಟ್ಟಿದೀವಿ. ಫುಲ್ ಮಳೆ ಇತ್ತು. ಮತ್ತೆ ಇವತ್ತು ಹೋಗಿದ್ರಲ್ಲ ಫಾಲ್ಸ್ ಎಲ್ಲ ಎಲ್ಲ ಬಂದ್ ಗುರು. ಮಳೆ ಅಂದ್ರೆ ನಮ್ಮೂರಲ್ಲ ಅಷ್ಟೇ ಕಡಿಮೆ ಆಗಿತ್ತು ಗುರು, ಈ ಕಡೆ ಎಲ್ಲ ಮಳೆ ಕಡಿಮೆನೇ ಆಗಿಲ್ಲ.
ಹಾಗನ್ನು ಮತ್ತೆ ಮತ್ತೆ ಅದಕ್ಕೆ ಯಾಕೆ ಇಷ್ಟೊತ್ತು ಪತ್ರ ಕುಟ್ಟಿದೆ? ಆಗ್ಲೇ ಹೇಳಿದ್ರೆ ಪಟ್ರ ಕುಡಿಸ್ಬಿಡ್ತಾ ಇದ್ನಲ್ಲ.
ಮಳೆ ಕಡಿಮೆ ಆಗಿದೆ ಅಂತ ನಾವು ಟ್ರಿಪ್ಪಿಗೆ ಬಂದಿದ್ದಾಗಿತ್ತು, ಸುಮ್ಮನೆ ಬಂದಿದ್ದು. ನೋಡಿ ಮುಖ ಎಲ್ಲ ಹೇಗಾಗಿದೆ ಒಬ್ಬೊಬ್ರದ್ದು.
ಬಹಳ ಕಷ್ಟಪಟ್ಟಿದ್ಯಾ ಬಿಡು.
ಸೊ ಇವಾಗ ಮನೆ ಹೋಗ್ತಾ ಇದೀವಿ. ಒಂದು 15 ದಿನ ಒಂದು ತಿಂಗಳ ಬಂದ್ರೆ ಚೆನ್ನಾಗಿರುತ್ತೆ ಅನ್ಕೋತೀನಿ. ಯಾಕಂದ್ರೆ ಆ ತರ ಮಳೆ ಗುರು. ಇವಾಗ ಇಲ್ಲಿ ಸ್ವಲ್ಪ ಕಡಿಮೆ ಇದೆ. ನಾನ್ ನಾನ್ ಸ್ಟಾಪ್ ಮಳೆ ನೋಡಿದ್ವಿ ಗುರು. ಅಲ್ಲಿ ಹೋದಾಗ ವಿಡಿಯೋ ಮಾಡ್ಲಿಕ್ಕೆ ಆಗಿಲ್ಲ, ಕ್ಯಾಮ್ರಾ ಬ್ಯಾಟ್ರಿ ಡೌನ್ ಇತ್ತು, ಬ್ಯಾಟ್ರಿ ಕೂಡ ಚೇಂಜ್ ಮಾಡುವಂಗಿಲ್ಲ ಆಗಿತ್ತು. ಆ ರೇಂಜಿಗೆ ಮಳೆ. ಬ್ಯಾಟ್ರಿ ಚೇಂಜ್ ಮಾಡ್ಬೇಕಂದ್ರೆ ಎಲ್ಲ ಬಿಚ್ಚಬೇಕಲ್ವ, ಒಳಗೆ ನೀರು ಹೋಗುತ್ತೆ, ಆಮೇಲೆ ಎಲ್ಲ ವೈಟ್ ಆಗಿ ಹೋಗ್ತಿತ್ತು. ಅದಕ್ಕೆ ಬ್ಯಾಟ್ರಿ ಕೂಡ ಬಿಚ್ಚಿಲ್ಲ ಗುರು. ಸೊ ಈ ಲೊಕೇಶನ್ ಅಂತೂ ಸಖತ್ತಾಗಿ ಕಾಣ್ತಾ ಇದೆ ನಮ್ಗೆ, ಸೂಪರ್ ಇದೆ ಗುರು. ಆದ್ರೆ ಸಣ್ಣಕ್ಕೆ ಈಗ ಮಳೆ ಬೀಳ್ತಾ ಇದೆ. ಸೊ ಇವತ್ತಿನ ಬ್ಲಾಗ್ ಅಂದ್ರೆ ಇವತ್ತಿನ ರೈಡ್ ವೇಸ್ಟ್ ಆಯ್ತು. ಎಷ್ಟು ಹೇಳೋದಕ್ಕಿಂತ ನಮಗೊಂದು ಗೊತ್ತಾಯ್ತು.
ಬರೀ ಇಂಥದೆಯಾ?
ಫಾಲ್ಸ್ ಎಲ್ಲ ಆಫ್ ಇದೆ, ಇವಾಗ ಆನ್ ಮಾಡಿಲ್ಲ ಅಂತ. ಓಕೆನಾ? ನಾವು ಎಷ್ಟು ಎರಡು ಫಾಲ್ಸಿಗೆ ಹೋಗಿದ್ರು, ಎಲ್ಲ ಬಂದಿದೆ ಗುರು. ಓಕೆ ಗೈಸ್, ನೀವು ಟ್ರಿಪ್ಪಿಗೆಲ್ಲ ಹೋಗ್ಬೇಕಾದ್ರೆ ಇವಾಗ ನೋಡ್ಕೊಂಡ್ಬಿಟ್ಟು ಹೋಗಿ. ಮಳೆ, ನಾನ್ ನಮ್ಮೂರಲ್ಲೇ ಬಿಸಿಲು ಬಿತ್ತು ಅಂತ ಇಲ್ಲಿ ಬಂದ್ರೆ ಇಲ್ಲಿ ಮಳೆ ಬಿಸಿಲೇ ಇಲ್ಲ ಗುರು. ಓಕೆನಾ? ಸೊ ಗಾಯ್ಸ್, ಇವಾಗ ಮನೆ ಕಡೆ ಹೋಗ್ತಾ ಇದೀವಿ. ಸಿಗೋಣ ಮತ್ತೆ ಮುಂದಿನ ಒಳ್ಳೆ ಬ್ಲಾಗ್ ಅಲ್ಲಿ. ಓಕೆನಾ? ಅಲ್ಲಿ ತನಕ ಬಾಯ್ ಸ್ನೇಹಿತರೆ.